ದೊಡ್ಡ ಕರುಳಿನ ಆರೋಗ್ಯವನ್ನ ಇವತ್ತು ಪೂರ್ತಿ ನಿರ್ಲಕ್ಷಿಸಲಾಗಿದೆ. ದೊಡ್ಡ ಕರುಳನ್ನು ಶುಚಿಯಾಗಿಟ್ಕೊಳ್ಳದಿದ್ದರೆ ಮನಸ್ಸನ್ನ ಸಂತುಲಿತವಾಗಿಟ್ಕೊಳ್ಳೋದು ಬಹಳ ಕಷ್ಟ. ಆಯುರ್ವೇದ ಮತ್ತು ಸಿದ್ಧ ಪದ್ಧತಿಗಳಲ್ಲಿ ನಿಮಗೇನೇ ಸಮಸ್ಯೆ ಇದ್ರೂ, ನಿದ್ದೆ ಬಾರದೇ ಇರೋದು, ಜೀವವ್ಯವಸ್ಥೆ ಡಿಸ್ಟರ್ಬ್ ಆಗಿರೋದು, ಸಣ್ಣ ಮಟ್ಟಿನ ಮಾನಸಿಕ ಸಮಸ್ಯೆಗಳು ಏನೇ ಇದ್ರೂ ಮೊದಲು ಭೇದಿ ಮಾಡಿಸ್ತಾರೆ. ದೊಡ್ಡ ಕರುಳನ್ನ ಬರಿದಾಗಿಸಿ ಶುಚಿಯಾಗಿಸೋದು ದಿಢೀರನೆ ಸ್ವಲ್ಪ ಸ್ಥಿರತೆ ಬರುತ್ತೆ. ಅದೇ ಪೂರ್ತಿ ಪರಿಹಾರ ಅಲ್ಲ, ಆದರೆ ಅದು ದೇಹಗುಣ ಹೊಂದೋದಿಕ್ಕೆ ಅಗತ್ಯವಾದ ಮೂಲಭೂತ ಪರಿಸರ ಉಂಟು ಮಾಡುತ್ತೆ. ನಂತರ ಔಷಧಿ ಅಥವಾ ಅಭ್ಯಾಸಗಳ ಮೂಲಕ ತಿದ್ದುಪಡಿ ಮಾಡ್ಕೋಬಹುದು. ಒಬ್ಬ ಯೋಗಿ ಒಂದು ದಿನದಲ್ಲಿ ಎರಡು ಸಲ ಮಲವಿಸರ್ಜನೆ ಮಾಡಬೇಕು ಅಂತಾರೆ.
See? Twice a day.
ಯಾಕಂದ್ರೆ ದೊಡ್ಡ ಕರುಳು ಯಾವಾಗಲೂ ಶುಚಿಯಾಗಿರಬೇಕು. ಯೋಗ ಸಾಧನೆ ಮಾಡಬೇಕು ಅಂದರೆ ಅದು ಶುಚಿಯಾಗಿರಬೇಕು. ಮತ್ತು ನಮಗೆ ಗೊತ್ತಿದೆ, ದೊಡ್ಡ ಕರುಳು ಒಂದು ಮಟ್ಟಿಗೆ ಅಶುಚಿಯಾಗಿದ್ದಾಗ, ಮಲಪದಾರ್ಥ ಅದರಲ್ಲಿ ಉಳ್ಕೊಂಡಿದ್ದಾಗ ನಾವು ಕೆಲವು ಯೋಗಾಭ್ಯಾಸಗಳನ್ನು ಮಾಡಿದರೆ ದೇಹ ಕೆಟ್ಟ ವಾಸನೆ ಬೀರೋದಕ್ಕೆ ಶುರು ಮಾಡುತ್ತೆ. ಮತ್ತದು ಖಂಡಿತವಾಗಿಯೂ ನಿಮ್ಮ ಮೆದುಳನ್ನು ಪ್ರಭಾವಿಸುತ್ತೆ. ಅವುಗಳಿಗೆ ನೇರ ಸಂಬಂಧ ಇದೆ.
If you retain the shit, it gets into your head.
ಮಲವನ್ನು ದೇಹದಲ್ಲಿಟ್ಕೊಂಡ್ರೆ ಅದು ತಲೆಗೇರುತ್ತೆ, ಬದುಕನ್ನು ಹಲವು ರೀತಿಗಳಲ್ಲಿ ಕೆಡಿಸುತ್ತೆ. ದೇಹದಲ್ಲಿರೋ ಮಲ ಆದಷ್ಟು ಬೇಗ ಹೊರಹೋಗಬೇಕು. ಈಗೆಲ್ಲ ಡಾಕ್ಟರ್ಗಳು ಗಳಿಗೆ ಗಳಿಗೆಗೆ ತಿನ್ನಬೇಕು, ಒಮ್ಮೆಲೆ ತುಂಬ ತಿನ್ನಬೇಡಿ, ಪ್ರತಿ ಎರಡು ಗಂಟೆಗೆ ಸ್ವಲ್ಪ ತಿನ್ನಿ ಅಂತೆಲ್ಲ ಹೇಳ್ತಾರೆ. ಆಹಾರ ಜಠರದಲ್ಲಿದ್ದಾಗ, ಕರುಳಿನಲ್ಲಲ್ಲ, ಜಠರದಲ್ಲಿದ್ದಾಗ ಜೀರ್ಣಕ್ರಿಯೆ ನಡೀತಿದ್ದಾಗ ಜೀವಕೋಶಗಳ ಹಂತದಲ್ಲಿ ಆಗೋ ಶುದ್ಧೀಕರಣ ಸ್ಥಗಿತವಾಗುತ್ತೆ. ಜೀವಕೋಶಗಳು ಮಲವನ್ನು ತುಂಬ ಹೊತ್ತು ಇಟ್ಕೊಳ್ಳುತ್ತವೆ, ಯಾಕಂದರೆ ಜೀರ್ಣಕ್ರಿಯೆ ಆಗ್ತಿದ್ದಾಗ ಬೇರೆಲ್ಲಾನೂ ಕುಂಠಿತವಾಗುತ್ತೆ, ಮೆದುಳನ್ನು ಸೇರಿಸಿ. ಆದ್ದರಿಂದ ಯೋಗದಲ್ಲಿ ಎರಡು ಊಟಗಳ ನಡುವೆ ಕನಿಷ್ಠ ಆರರಿಂದ ಎಂಟು ಗಂಟೆ ಅಂತರ ಇರಬೇಕು. ಅದು ಸಾಧ್ಯ ಇಲ್ಲ ಅಂದರೆ ಕನಿಷ್ಠ ನಾಲ್ಕೈದು ಗಂಟೆ, ಐದು ಗಂಟೆ ಅಂತರ ಇರಲೇಬೇಕು. ಅದಕ್ಕಿಂತ ಕಮ್ಮಿಯಾದರೆ ನಿಮಗೇ ತೊಂದರೆ ಮಾಡ್ಕೋತೀರಿ. ನಮ್ಮ ಯೋಗ ಕೇಂದ್ರದಲ್ಲಿ ದಿನ ಶುರುವಾಗೋದು ಸಣ್ಣ ಗೋಲಿ ಗಾತ್ರದ ಬೇವು ಮತ್ತು ಅರಿಶಿನದೊಂದಿಗೆ.
ಇದು ನಿಮ್ಮ ದೇಹದ ಮೇಲೆ ಹಲವು ರೀತಿಗಳಲ್ಲಿ ಪರಿಣಾಮ ಬೀರುತ್ತೆ. ಬೇವಿನ ಮರ ಸಾಮಾನ್ಯವಾಗಿ ಭಾರತದಾದ್ಯಂತ ಬೆಳೆಯುತ್ತೆ. ಇವತ್ತು ಜಗತ್ತಿನಾದ್ಯಂತ ಇನ್ನೂ ಹತ್ತು ಹನ್ನೆರಡು ಭೌಗೋಳಿಕ ಪ್ರದೇಶಗಳಲ್ಲಿ ಬೆಳೀತಾರೆ. ಆದರೆ ಅದು ಪ್ರಾಕೃತಿಕವಾಗಿ ಮೂಲತಃ ಬೆಳೆಯೋದು ಭರತಖಂಡದಲ್ಲಿ. ಅದು ಭೂಮಿ ಮೇಲಿನ ಅತ್ಯಂತ ಸಂಕೀರ್ಣ ಎಲೆಗಳಲ್ಲಿ ಒಂದು. ಬೇವು ನಿಮ್ಮ ದೇಹಕ್ಕೆ ಏನು ಮಾಡುತ್ತೆ? ನಿಮ್ಮ ಗಮನಕ್ಕೆ ಬರೋ ಥರ ಅದು ಕೂಡಲೇ ಮಾಡೋ ಒಂದು ವಿಷಯ ಅಂದರೆ ಅದು ನಿಮ್ಮ ಅನ್ನನಾಳವನ್ನು ಶುಚಿಯಾಗಿಡುತ್ತೆ. ಶುಚಿ ಅಂದಾಗ ಈ ಭಾಗದಲ್ಲಿ, ಈ ಸಂಪೂರ್ಣ ಜೀರ್ಣಾಂಗ ವ್ಯವಸ್ಥೆಯಲ್ಲಿ ಇತರೆ ಜೀವಿಗಳ ಸಂಖ್ಯೆ ಅತ್ಯಧಿಕವಾಗಿದೆ. ಆದ್ದರಿಂದ ಈ ಅನ್ನನಾಳದಲ್ಲಿ ಸೂಕ್ಷ್ಮಜೀವಿಗಳ ಸಂಕುಲ ಯಥೇಚ್ಛವಾಗಿದೆ. ಅವುಗಳಲ್ಲಿ ಅನೇಕವು ನಮಗೆ ಸ್ನೇಹಿತರು. ನಾವು ಬದುಕಿರೋದೇ ಅವುಗಳಿಂದ. ಅವುಗಳಿಂದ ಆಹಾರ ಜೀರ್ಣ ಮಾಡ್ತಾ ಇದ್ದೀವಿ. ದೇಹದ ಅನೇಕ ಕ್ರಿಯೆಗಳು ಅವುಗಳಿಂದ ಆಗ್ತಿವೆ. ಆದರೆ ನಮಗೆ ಹಾನಿಕಾರಕವಾದವೂ ಬಹಳ ಇವೆ. ಬೇವಿನ ವಿಶೇಷತೆ ಏನಂದರೆ, ವಿಶೇಷವಾಗಿ ಅದನ್ನು ಅರಿಶಿನದ ಜೊತೆ ಸೇವಿಸಿದಾಗ, ಈ ಎರಡನ್ನೂ ಒಟ್ಟಿಗೆ ಸೇವಿಸಿದಾಗ ದೇಹಕ್ಕೆ ಅಗತ್ಯ ಇಲ್ಲದ ಸೂಕ್ಷ್ಮಜೀವಿಗಳು, ದೇಹಕ್ಕೆ ಹಾನಿಯುಂಟು ಮಾಡಬಲ್ಲ ಸೂಕ್ಷ್ಮಜೀವಿಗಳು, ಪರಾವಲಂಬಿ ಜೀವಿಗಳು ಬಹಳಷ್ಟು ಮಟ್ಟಿಗೆ ತೊಡೆದು ಹಾಕಲ್ಪಡುತ್ತೆ. ಡಿಸೆಂಬರ್ ಹದಿನೈದರಿಂದ ಜನವರಿ ಹದಿನೈದರವರೆಗೆ ಈ ಒಂದು ತಿಂಗಳು ಭೂಮಿಯ ಉತ್ತರಾರ್ಧ ಗೋಳದಲ್ಲಿ ಸೂರ್ಯನ ಪ್ರಭಾವ ಕುಂಠಿತವಾಗುವುದರಿಂದ ಭೌತಿಕವಾಗಿರೋದ್ರಲ್ಲೆಲ್ಲ ಒಂದು ರೀತಿಯ ಜಡತ್ವ ನೆಲೆಗೊಳ್ಳುತ್ತೆ. ಜೀವನದ ಭೌತಿಕ ಆಯಾಮ ಜಡತ್ವಕ್ಕೆ ಜಾರುತ್ತೆ. ಸೌರಪ್ರಭಾವ ಕನಿಷ್ಠವಾಗಿದ್ದಾಗ, ಸೌರಪ್ರಭಾವ ಕುಂಠಿತವಾಗಿದ್ದಾಗ ಜಡತ್ವ ಉಂಟಾಗುತ್ತೆ. ಜಡತ್ವ ಉಂಟಾದಾಗ ಆಗೋ ಒಂದು ಪರಿಣಾಮ ಅಂದರೆ ನಿಮ್ಮ ದೊಡ್ಡ ಕರಳು ಶುಚಿಯಾಗಿರಲ್ಲ. ಸರಳವಾದ ವಿಷಯ ಅಂದರೆ ದುಗ್ಧ ಗ್ರಂಥಿಗಳನ್ನು ಸಕ್ರಿಯವಾಗಿಡಬೇಕು. ಆಗ ದೊಡ್ಡ ಕರಳು ನಿರ್ವಹಿಸಲ್ಪಡುತ್ತೆ. ತ್ರಿಫಲ ಅಂತ ಒಂದಿದೆ.
ಅದು ಉಷ್ಣವಲಯದ ಮೂರು ಚಮತ್ಕಾರಿ ಫಲಗಳು. ಅವುಗಳನ್ನು ಸರಿಯಾದ ರೀತಿಯಲ್ಲಿ ಬೆರೆಸ್ತಾರೆ. ಈ ತ್ರಿಫಲವನ್ನು ಸ್ವಲ್ಪ ನೀರು ಅಥವಾ ಹಾಲು ಅಥವಾ ಜೇನಿನೊಂದಿಗೆ ಸೇವಿಸಿದರೆ ದೇಹದಲ್ಲಿ ಶುದ್ಧೀಕರಣ ಆಗುತ್ತೆ. ನಿಮಗಿದು ಸಿಗದಿದ್ದರೆ ದಕ್ಷಿಣ ಭಾರತದಲ್ಲಿ ಇನ್ನೊಂದು ಚಮತ್ಕಾರ ಕಂಡುಕೊಂಡ್ವಿ, ಹರಳೆಣ್ಣೆ. ಸ್ವಲ್ಪ ಸಾಕು. ಪ್ರತಿ ರಾತ್ರಿ ಹರಳೆಣ್ಣೆಯ ಅರ್ಧ ಚಮಚ ಬೆಚ್ಚಗೆ ಮಾಡಿ ನೀರು ಅಥವಾ ಹಾಲಿನಲ್ಲಿ ಬೆರೆಸಿ ಸೇವಿಸಿದರೆ ನಿಮ್ಮ ದೊಡ್ಡ ಕರಳು ಶುಚಿಯಾಗಿರುತ್ತೆ, ದುಗ್ಧಗ್ರಂಥಿಗಳು ಸಕ್ರಿಯವಾಗುತ್ತೆ. ಯಾಕಂದರೆ ದೇಹದ ಜಡತ್ವ ಕಡಿಮೆ ಆಗುತ್ತೆ.